ಒಂದೆರಡೇ ಪ್ಯಾಂಟ್ ನನ್ನ ಹತ್ರ ಇರ್ತಾ ಇದ್ದಿದ್ದು, ಎರಡೇ ಟಿ ಶರ್ಟ್ ನನ್ನ ಹತ್ರ ಇರ್ತಾ ಇದ್ದಿದ್ದು. ಅದನ್ನ ಹಾಕೊಂಡು ಹೋದ್ರೂ ನನ್ನ ಟೆಕ್ನಿಷಿಯನ್ಸ್ ಆಗಿರಲಿ ಬೇರೆಯವರಾಗಿರಲಿ ಯಾವಾಗಲೂ ಏನು ಈ ಟಿ ಶರ್ಟ್ ಬಿಟ್ಟರೆ ಬೇರೆ ಇಲ್ವಾ, ಈ ಪ್ಯಾಂಟ್ ಬಿಟ್ಟರೆ ಬೇರೆ ಇಲ್ವಾ ನಿನಗೆ, ಹಿಂಗೆ ರೇಗ್ಸೋರು. ಯಾರೋ ಬರ್ತಾರೆ ಎಮೋಷ್ನಲಿ ಡ್ಯಾಮೇಜ್ ಮಾಡ್ತಾರೆ, ಯಾರೋ ಬರ್ತಾರೆ ನಿಮ್ಮನ್ನು ಫಿಸಿಕಲಿ ಡ್ಯಾಮೇಜ್ ಮಾಡ್ತಾರೆ, ಯಾರೋ ಬರ್ತಾರೆ ನಿಮ್ಮ ಲೈಫೇ ನಿಮಗಲ್ಲ ಅನ್ನೋ ಥರ ಟ್ರೀಟ್ ಮಾಡ್ಬಿಟ್ಟು ಹಿಂಗೆ ಬಂದು ಶಾಟರ್ ಮಾಡಿ ಹೋಗೋರು ತುಂಬ ಜನ ಬರ್ತಾ ಹೋಗ್ತಾ ಇರ್ತಾರೆ. ಅಂದರೆ ನನ್ನ ತಂದೆ ತೀರೋದಾಗ ನನ್ನ ಹತ್ರ ದುಡ್ಡಿಲ್ಲ ಅಂದಿದ್ದಿದ್ರೆ ಯಾರೋ ಮಾಡಿರೋರು ಮಾತಾಡಿರೋರು, ನಾನು ಮಾಡಿದೆ 100 ರೂಪಾಯಿ ಕೊಟ್ಬಿಟ್ಟು ನಾನು 1000 ರೂಪಾಯಿ ಕೊಟ್ಟೆ ಅಂತ ಮಾತಾಡಿರೋರು. ಕಷ್ಟ ಅಂತ ಕೊಟ್ಟು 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 ಹಾಳು ಮಾಡ್ಕೊಂಡಿರೋದು ನಾನಿದೆ. ನನ್ನ ಫ್ರೆಂಡ್ ಸರ್ಕಲಲ್ಲೇನೆ ಲಕ್ಷಾನ್ಗಟ್ಲೆ ಕೊಟ್ಟು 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 ಹಾಳು ಮಾಡ್ಕೊಂಡಿರೋದು ಇದೆ. ಕೊನೆಗೆ ನನಗೆ ನಾನೇ ಕೆಟ್ಟ ಹೆಸರು ತಗೊಂಡಿರೋದು ಇದೆ.
ವಾಪಸ್ ಕೇಳಿದಾಗ.
ವಾಪಸ್ ಕೇಳಿದಾಗ ಮತ್ತೆ ವಾಪಸ್ ಏನಾದರೂ ಯಾಕೆ ಹಿಂಗೆ ಮಾಡ್ತೀಯ ಅಂತಂದಾಗ they talk about your character also. So ನನ್ನ ಲೈಫಲ್ಲಿ ನಾನು ಮೀಟ್ ಮಾಡಿದವರೆಲ್ಲರೂ ಎವ್ರಿಬಡಿ ವಾಸ್ ಫಿನಾನ್ಷಿಯಲಿ ಒಂದು ನನ್ನ ಸಪೋರ್ಟೇ ಬೇಕು ಅಂತ ಹೇಳ್ದವ್ರಿದ್ದಾರೆ. ಹಂಗೂ ಓಕೆ ಫಿನಾನ್ಷಿಯಲ್ ತಾನೇ ಬಿಡು, ನಾವು ಕೊಡೋಣ ಬಿಡು ಅಂತ ಹೇಳ್ದಾಗ್ಲೂ ನನ್ನ ಕಡೆ ನಿಂತವ್ರು ಯಾರೂ ಇರಲಿಲ್ಲ. ಸೊ ನನಗೆ ಇನ್ನೂ ಆ ಮನಸ್ಸಲ್ಲಿದೆ ದಟ್ ಒಂದು ತಾಂಬೂಲ ಬದಲಾಯಿಸ್ಕೊಂಡಿದ್ರಲ್ಲ, ಎಂಗೇಜ್ಮೆಂಟ್ ಕ್ಯಾನ್ಸಲ್ ಆಗಿತ್ತಲ್ಲ, ಮದುವೆ ಬೇಕಾ?
ಇಂಡಸ್ಟ್ರಿಲಿ ಇಷ್ಟು ವರ್ಷ ಆಯಿತು, ಎಷ್ಟು ವರ್ಷ ಆಗಿರ್ಬೋದು? Approx 18 years.
18 years.
18 years ಇಂಡಸ್ಟ್ರಿಲಿ ಇರೋದು ಅದು ಜೋಕೆ ಅಲ್ಲ.
Very true.
You might have seen a lot of hurdles. ಒಂದು 18,000 hurdles ನೋಡಿರ್ಬೋದೇನೋ.
Exactly.
ಇವತ್ತು ಇಲ್ಲಿ ಬಂದು ನಿಂತಾಗ ಆ ಹರ್ಡಲ್ಸ್ ಅವತ್ತು ಫೇಸ್ ಮಾಡೋದಕ್ಕೂ ಇವತ್ತಿಲ್ಲಿ ನಿಲ್ಲೋದಕ್ಕೂ ಹೆಂಗೆ ಅನ್ಸುತ್ತೆ?
ಅವತ್ತು ನನಗೆ ಟಿಪಿಕಲಿ ಎಷ್ಟೊಂದು ಜನ ಹೊಸಬ್ರು ಹೇಳ್ತಾರೆ ಗೊತ್ತಾ, ನಾನು ಅಲ್ಲಿ ಹೋಗ್ಬೇಕಿತ್ತು ಇಲ್ಲಿ ಹೋಗ್ಬೇಕಿತ್ತು, ನನಗೆ ಅವ್ರಂಗೆ ಟ್ರೀಟ್ ಮಾಡಿದ್ರು ಇವ್ರಂಗೆ ಟ್ರೀಟ್ ಮಾಡಿದ್ರು, ಓನ್ಲಿ then ನಾನು ಫಸ್ಟ್ ಸ್ಟೆಪ್ ಇಟ್ಟೆ, ಅವಾಗೆಲ್ಲ ನನಗೆ ಹಂಗೆ ಯೂಸ್ ಮಾಡ್ಕೊಂಡಿದ್ದಾರೆ ಅಂತೆಲ್ಲ ಹೇಳ್ತಾರೆ ಗೊತ್ತಾ. ದೇವ್ರ ದಯೆಯಿಂದ ಆ ಫಸ್ಟ್ ಸ್ಟೆಪ್ ನಾನು ಹತ್ತಲೇ ಇಲ್ಲ. ನಾನು ಹೇಳ್ದೆ ಉದಯ ಮ್ಯೂಸಿಕ್ ಸೇರ್ಕೊಂಡಿದ್ದ ತಕ್ಷಣ 1 ಇಯರ್ಗೆ I was on top, 1 ಇಯರ್ಗೆ I was on top. So literally first ಸ್ಟೆಪ್ಪಿಂದ 5 ಸ್ಟೆಪ್ಗೆ ಹೋದವಳು ನಾನು, ಆಯಿತಾ. ಸೊ ಹರ್ಡಲ್ಸ್ ಅಂತ ಬಂತು ಅಂತಂದರೆ ಲಿಟ್ರಲಿ ನಾನು ಪರ್ಸ್ನಲ್ ಆಗಿ ನಾನು ದುಡಿಬೇಕು, ನನ್ನ ಮನೆಯವ್ರನ್ನ ಸಾಕಬೇಕು ಅನ್ನೋದೊಂದು ನನಗೆ ತಲೆಯಲ್ಲಿ ಕೂತ್ ಬಿಟ್ಟಿದ್ರಿಂದ ನಾನು ಈಗ ಯಾರ ಕಡೆನೂ ನಾನು ಒಂದು ಥಾಟ್ ಇತ್ತು, ನನ್ನ ಕಷ್ಟಗಳನ್ನು ನಾನು ಮೀಡಿಯಾಲಿ ಯಾರಿಗೂ ಹೇಳ್ಕೋಬಾರ್ದು, ನಾನು 1 ಪಾಯಿಂಟ್ ರೀಚ್ ಆದ್ಮೇಲೆ ಹೇಳ್ಕೋಬೇಕು. ಯಾಕೆ ಅಂದರೆ ನಾನು ಕಷ್ಟದಲ್ಲಿ ಹೇಳ್ಕೊಂಬಿಟ್ನಂದ್ರೆ ನನ್ನನ್ನು ಯೂಟಿಲೈಸ್ ಮಾಡ್ಕೊಂಬಿಟ್ರೆ, ಅಡ್ವಾಂಟೇಜ್ ತೊಗೊಂಬಿಟ್ರೆ ಅನ್ನೋ ಒಂದು ಭಯ ಇತ್ತು.
ಅಡ್ವಾಂಟೇಜ್ ತಗೊಳ್ತು.
ನಾನು ಅವತ್ತು ಕಷ್ಟದಲ್ಲಿದ್ದಾಗ್ಲೂ ಅಷ್ಟೇ, ನಾನು ಒಂದೆರಡೇ ಪ್ಯಾಂಟ್ ನನ್ನ ಹತ್ರ ಇರ್ತಾ ಇದ್ದಿದ್ದು, ಎರಡೇ ಟಿ ಶರ್ಟ್ ನನ್ನ ಹತ್ರ ಇರ್ತಾ ಇದ್ದಿದ್ದು. ಅದನ್ನ ಹಾಕೊಂಡು ಹೋದ್ರೂ ನನ್ನ ಟೆಕ್ನಿಷಿಯನ್ಸ್ ಆಗಿರಲಿ ಬೇರೆಯವರಾಗಿರಲಿ ಯಾವಾಗಲೂ ಏನು ಈ ಟಿ ಶರ್ಟ್ ಬಿಟ್ಟರೆ ಬೇರೆ ಇಲ್ವಾ, ಈ ಪ್ಯಾಂಟ್ ಬಿಟ್ಟರೆ ಬೇರೆ ಇಲ್ವಾ ನಿನಗೆ, ಹಿಂಗೆ ರೇಗ್ಸೋರು.
ಸೊ ಅವತ್ತು ಹರ್ಟ್ ಆಗೋದು, but still I used to go next day. ದುಡಿಯೋಕೆ ಹೋಗ್ತಿದ್ದೆ ನೆಕ್ಸ್ಟ್ ದಿನ, ನನಗೇನೋ ದುಡಿಮೆ ಬೇಕು. ಸೊ ಆ ಥರ ಹರ್ಡಲ್ಸ್ ನೋಡಿದ್ದೀನಿ ಬಿಟ್ಟರೆ truly I have always been respected. ನಾನು ಅದೇ ಆಪರ್ಚುನಿಟಿ ನನಗೇನು ಬಹಳ ಸಿಕ್ಕಿಲ್ಲ, ಬಟ್ ಸಿಕ್ಕಿದಂಥ ಆಪರ್ಚುನಿಟಿಯಲ್ಲಿ ದೇವ್ ರೆಸ್ಪೆಕ್ಟೆಡ್. ಇಷ್ಟೇ, ಇಷ್ಟು ಹೇಳ್ಬೋದು ನಾನು.
ಈಗ ಹರ್ಡಲ್ಸ್ ಅಂದರೆ ನಾಟ್ ಏನು ಡಿಫ್ರೆಂಟ್ ವೇ. ಈಗ ಈವೆಂಟ್ಸಿಗೆ ಕರೀತಾರೆ, ಕೆಲವು ಸಲ ವ್ಯವಸ್ಥೆನೇ ಮಾಡಿರಲ್ಲ, ಬೇಸಿಕ್ಸ್ ಅನ್ನೋದನ್ನೇ ಕೆಲವು ಸಲ ಮಾಡಿರಲ್ಲ, ಕೆಲವು ಸಲ ಇವೆಂಟ್ ಮುಗಿದ್ಮೇಲೆ Anchor ಎಲ್ಲೋದ್ರು ಅಂತ ನೋಡೋದು ಇಲ್ಲ.
ಗೊತ್ತಿರಲ್ಲ.
ಸೊ ಈ ಥರ ಎಲ್ಲ ಹರ್ಡಲ್ಸ್ನ ಫೇಸ್ ಮಾಡಿದಾಗ ಯಾವತ್ತು ಬೇಡ, ಒಂದು ನಾರ್ಮಲ್ ಜಾಬಿಗೆ ಹೋಗ್ಬಿಡೋಣ, ಒಂದು 10 to 6 ಜಾಬಿಗೆ ಹೋಗ್ಬಿಡೋಣ, ಬೇಡ ಇದು.
ಚಾನ್ಸೇ ಇಲ್ಲ. ಅಷ್ಟು ಇಷ್ಟಪಟ್ಟು ಮಾಡಿರೋ ಕೆಲಸ ನಂದಿದು. ಡೆಫಿನೆಟ್ಲಿ ನನಗೆ ಈ ಕೆಲಸ ಬೇಡವೇ ಬೇಡಪ್ಪ, ನಾನು ಎಲ್ಲರೂ ಹೋಗ್ಬಿಡೋಣ, ಆ ಥರ ನಂಗೆ ಯಾವತ್ತಿಗೂ ಥಾಟ್ ಬಂದಿಲ್ಲ. ಬಟ್ ಸಮ್ ಟೈಮ್ ಒಂದು ತಿಂಗಳು 2 ತಿಂಗಳು ಏನಾದರೂ ಕೆಲಸ ಸಿಕ್ಕಿಲ್ಲ ಅಂದರೆ ಛೇ, ಆ ಬೆಳಗ್ಗೆಯಿಂದ ಕೆಲಸ ಜಾಬೇ ಬೆಟ್ರು ಅಂತ ಅಂದ್ಕೊಂಡು ನಾನೊಂದು ಕಂಪ್ನಿಗೆ HR ಆಗಿ ಹೋಗಿರೋದು ಇದೆ.
ಓಕೆ.
HR ಇದಾಗಿ ಹೋಗಿದ್ದೀನಿ, HR executive ಆಗಿ.
ಹ್ಞೂ
ಅವಾಗ ಅನ್ನಿಸ್ತು ನನ್ನ ಕೆಲಸನೇ ಬೆಟ್ರು, HR executive ಆಗಿ ವರ್ಕೌಟ್ ಆಗಲ್ಲ. ಯಾಕಂದರೆ ಬೆಳಗ್ಗೆ 9 ಗಂಟೆಗೆ ಹೋಗಿ 6 ಗಂಟೆವರೆಗೂ ಕೂತಿದ್ದ ಕಡೆ ಕೂತಿರೋ ಅವರ ನಾವು ಚಾನ್ಸೇ ಇಲ್ಲ.
ಹೌದು.
ಬೆಳಗಾದ್ರೆ ಡಾನ್ಸು ಹಾಡು ಅದು ಇದು ಅಂದ್ಕೊಂಡಿದ್ದವರು, ಸೊ ಚಾನ್ಸ್ ಇಲ್ಲ ಅನ್ನಿಸ್ತು. ಬಟ್ ಹರ್ಡಲ್ಸ್ ಅಂತಂದರೆ yeah, it is always there. They treat somebody, ಏನೋ ನಿಮ್ಮ ಜೊತೆಗೆ ಬಂದವ್ರನ್ನ ಒಂಥರ ಟ್ರೀಟ್ ಮಾಡ್ಬೋದು, ನನ್ನ ಜೊತೆ. ಬಟ್ ಅಲ್ಲೂ ನನಗೇನಕ್ಕೆ ಆ ಹರ್ಡಲ್ಸ್ನ ನಾನು ಫೇಸ್ ಮಾಡಿಲ್ಲ ಅಂತಂದರೆ, ಆ ಕಷ್ಟದಲ್ಲೂ ನಾನು ಅಯ್ಯಯ್ಯೋ ಸ್ಟೇಜ್ ಮೇಲೆ ಹೋಗಿ ರೋಡಲ್ಲಿ ಈವೆಂಟ್ಸ್ ಮಾಡ್ತಾರೆ ಆರ್ಕೆಸ್ಟ್ರಾಸು, ನಾನು ಹೋಗಿ ಸ್ಟೇಜಲ್ಲಿ ನಿಂತ್ಕೊಂಡು ಮಾತಾಡಲ್ಲ, ಅದು ರೋಡಲ್ಲಿ ನಿಂತ್ಕೊಂಡು ಮಾತಾಡಲ್ಲ, ಅಯ್ಯಯ್ಯೋ ಚಾನ್ಸೇ ಇಲ್ಲ, ಹಂಗಲ್ಲ ನಾನು ಮಾಡಲ್ಲ ಅಂತಿದ್ದೋಳು ಇದ್ದಕ್ಕಿದ್ದಂಗೆನೆ ಈವೆಂಟ್ಸ್ ಮಾಡೋಕ್ಕೆ ಶುರು ಮಾಡ್ತೀನಿ. ಯಾಕೆ ಅಂದರೆ I get to know ಈವೆಂಟ್ಸಲ್ಲಿ ನೀನು ದುಡ್ಡು ಮಾಡ್ಬೋದು ಚೆನ್ನಾಗಿ ಅಂತ, ದ್ಯಾನ್ ಚಾನಲ್ಲು. ಸೊ ಅವಾಗ I realise ಯಾವುದೂ ಅಲ್ಲ, ಕಲೆ ಅಂತ ಬಂದರೆ ಎಲ್ಲನೂ ಕೆಲಸನೇ, you should do, ಕಡಿಮೆನೋ ಜಾಸ್ತಿನೋ ಅಂತ. ಬಟ್ ನಾನು ಬೈ the time ನಾನು ಈವೆಂಟ್ ಮಾಡೋಕ್ಕೆ ಶುರು ಆದಾಗ ಆಲ್ರೆಡಿ ನಂಗೆ ಹೆಸರಿತ್ತು.
ಹ್ಞೂ
ಸೊ ಯಾರೂ ನನ್ನನ್ನು ಹಂಗೆ ಟ್ರೀಟ್ ಮಾಡ್ತಾರಲ್ಲ. ಟುಡೇ ಆಲ್ಸೋ ಸುಳ್ಳು ಹೇಳಬಾರ್ದು, ಈವೆಂಟ್ ಟೀಮ್ ಆಗಿರ್ಬೋದು, ನಾನು ವರ್ಕ್ ಮಾಡಿದಂಥ ಈವೆಂಟ್ ಆಗಿರ್ಬೋದು, ಅವ್ರ ಈವೆಂಟ್ ಮ್ಯಾನೇಜರ್ಸು, ಕ್ಲೈಂಟ್ಸ್ ಆಗಿರ್ಬೋದು, everybody make sure Hema is good, safe.
ಹ್ಞೂ
So in that way I am blessed, truly blessed. Yeah.
Nice. Financial independence ಅನ್ನೋದು ಒಂದು ಹುಡುಗಿಗೆ ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ?
ಫಿನಾನ್ಷಿಯಲ್ ಆಗಿ ಇಂಡಿಪೆಂಡೆಂಟ್ ಇರಲೇಬೇಕು ಎಲ್ಲ ಹೆಣ್ಮಕ್ಳು. ಇಲ್ಲಾಂದರೆ ನಿಮ್ಮನ್ನು ಯಾರೋ ಬರ್ತಾರೆ ಎಮೋಷ್ನಲಿ ಡ್ಯಾಮೇಜ್ ಮಾಡ್ತಾರೆ, ಯಾರೋ ಬರ್ತಾರೆ ನಿಮ್ಮನ್ನು ಫಿಸಿಕಲಿ ಡ್ಯಾಮೇಜ್ ಮಾಡ್ತಾರೆ, ಯಾರೋ ಬರ್ತಾರೆ ನಿಮ್ಮ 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 ಲೈಫೇ ನಿಮಗಲ್ಲ ಅನ್ನೋ ಥರ ಟ್ರೀಟ್ ಮಾಡಿಬಿಟ್ಟು ಹಿಂಗೆ ಬಂದು ಶಾಟರ್ ಮಾಡಿ ಹೋಗೋರು ತುಂಬ ಜನ ಬರ್ತಾ ಹೋಗ್ತಾ ಇರ್ತಾರೆ. But when you are financially independent, ಯಾರಿದ್ರು ಯಾರಿಲ್ಲ ಅಂದರೂ ನಾನು ಬದುಕ್ಬೋದು ಅನ್ನೋ ಒಂದು ಶಕ್ತಿಯನ್ನು ಕೊಡುವಂಥದ್ದೇ ಒಂದು ಹೆಣ್ಮಗುಗದು. ಸೊ I think ಈ ಮೂಲಕ ಹೇಳಬೇಕು ಅಂದರೆ ಪ್ರತಿ ಹೆಣ್ಮಗುಗೂ financial independence is very very important. ಅವಳನ್ನ ಅವಳು ನಾನು ಏನನ್ನಾದರೂ ಸಾಧನೆ ಮಾಡ್ಬೋದು ಅನ್ನೋ ಥಾಟ್ ಅವಳಿಗೆ ಬರುತ್ತಲ್ಲ, ಅವಳು ಗೆದ್ಲು ನನ್ನ ಪ್ರಕಾರ. ಸೊ ಅವಾಗ ಯಾರಿದ್ರು ಯಾರಿಲ್ಲ ಅಂದ್ರೂ ನಡೆಯುತ್ತೆ Bindya. So that's how I have lived my life. So ಯಾರಿದ್ರು ನನಗೆ when I grew up no, ನನಗೆ all of a sudden daddy family ಇರಲಿಲ್ಲ, ಮಮ್ಮಿ ಫ್ಯಾಮ್ಲಿ ಇರಲಿಲ್ಲ, ಯಾರೂ ಇರಲಿಲ್ಲ. ಈಗ ಫಾರ್ ಎಕ್ಸಾಂಪಲ್ ಹೇಳಬೇಕು ಅಂದರೆ ನನ್ನ ತಂದೆ ತೀರೋದಾಗ ನನ್ನ ಹತ್ರ ದುಡ್ಡಿಲ್ಲ ಅಂದಿದ್ದಿದ್ರೆ ಯಾರೋ ಮಾಡಿರೋರು ಮಾತಾಡಿರೋರು. ನಾನು ಮಾಡಿದೆ 100 ರೂಪಾಯಿ ಕೊಟ್ಬಿಟ್ಟು ನಾನು 1000 ರೂಪಾಯಿ ಕೊಟ್ಟೆ ಅಂತ ಮಾತಾಡಿರೋರು. ನಾನು ಅವತ್ತು ಫಿನಾನ್ಷಿಯಲಿ ಇಂಡಿಪೆಂಡೆಂಟ್, ಮಹಾ ಇಂಡಿಪೆಂಡೆಂಟ್ ಆಗಿ ಏನೂ ಇರಲಿಲ್ಲ. ನನ್ನ ಹತ್ರ ಇತ್ತು ತಕ್ಕ ಮಟ್ಟಿಗೆ. ಅವತ್ತೂ ಸಾವಿಟ್ಕೊಂಡು ನಾನು ನಮ್ಮ ಅಪ್ಪಂದು ಡೆತ್ ಬಾಡಿ ಇತ್ತು, ಅವತ್ತಿಗೂ ನಾನು ಹೇಳ್ದೆ, ಯಾರೂ ನನ್ನ ತಂದೆಗೋಸ್ಕರ ಖರ್ಚು ಮಾಡೋದು ಬೇಡ, ನನ್ನ ತಂದೆಗೆ ನಾನು ಖರ್ಚು ಮಾಡಿ ಕಳ್ಸ್ಕೊಡೋದು ನನಗೆ ಗೊತ್ತು, ಸಿಂಪಲಾಗಿ ಕಳ್ಸ್ಕೊಡ್ತೀನಿ ಸಾಕು. ರಾಜನ್ ಥರ ನನಗೆ ಕಳ್ಸ್ಕೊಡೋಕ್ಕಾಗಲಿಲ್ಲ ಅಂದ್ರೂ ಸಿಂಪಲ್ಲಾಗಿ ನಾನು ಬಿಡ್ ಮಾಡ್ತೀನಿ ಬಾಯ್ನ ಅಂತ ಅಂದ್ಬಿಟ್ಟು I stood there. So for me financial independent again ನನ್ನ ತಂದೆ ಹೇಳ್ದಂಗೆ, he always told, ನಿನ್ನನ್ನು ನೀನು ಕೆಳಗಡೆ ಇರೋರನ್ನ ಹತ್ರ ಕಂಪೇರ್ ಮಾಡಿಕೊಂಡು ನೀನು ಏನು ಬೇಕು ಲೈಫಲ್ಲಿ ಅಚೀವ್ ಮಾಡು ಅಂತಾರೆ ನೋಡಿ. ಅಪ್ಪ ಅಮ್ಮ ಆ ಒಂದು ಫ್ರೀಡಮ್ ಕೊಟ್ಟಾಗಲೇ ಹೆಣ್ಮಕ್ಳಿಗೆ you can become a free independent ಆಗಿ ಬದುಕೋಕೆ ಸಾಧ್ಯ. So I think financial independent is very important.
ದುಡ್ಡು ಬಂದ ತಕ್ಷಣ ಅದನ್ನ ತುಂಬಾ ಜನ ಇದ್ದಾರೆ, ಇವತ್ತು ದುಡ್ಡು ಬಂತು, ಇವತ್ತಿಂದು ಖುಷಿ ಏನಿದೆ ನೋಡ್ಕೊ, ಉಡಾಯಿಸ್ಬಿಡು, ನಾಳೆದು it is ಬರುತ್ತಲ್ಲ ಬರುತ್ತಲ್ಲ, ನನ್ನ ಹತ್ರ ಕೆಲಸ ಇದೆ ಬರುತ್ತೆ ಅನ್ನೋರು ತುಂಬಾ ಜನ ಇದ್ದಾರೆ.
Yeah, yes.
ನೀವು ಆವಾಗಲೇ ಹೇಳಿದ್ರಿ ಮಾತಾಡ್ತಾ, ಒಂದೊಂದು ತಿಂಗಳು ಗ್ಯಾಪ್ ಇರ್ತಿತ್ತು, ಕೆಲಸ ಇರ್ತಿರ್ಲಿಲ್ಲ ಅಂತ. ಆ ಥರ ಸಿಚುವೇಶನ್ಸ್ ಬಂದಾಗ ಮನಿ ಮ್ಯಾನೇಜ್ಮೆಂಟು ಅಥವಾ ಸೇವಿಂಗ್ಸು ಎಷ್ಟು ಮುಖ್ಯ ಆಗತ್ತೆ?
ಸೊ ನಾನು ಉದಯ ಮ್ಯೂಸಿಕಲ್ಲಿ 18 ವರ್ಷ ಆಯ್ತು, 15 ವರ್ಷ ಇದ್ದೆ. ನಂಗೆ ಎಲ್ಲರೂ ಕೇಳೋದು, ಯಾಕೆ ನೀನು ಬೇರೆ ಚಾನಲ್ಗೆ ಹೋಗ್ತಾ ಇಲ್ಲ, ಯಾಕೆ ನೀನೇನು ಬೇರೆ ಮಾಡ್ತಿಲ್ಲ ಅನ್ನೋರು. ನನಗೆ ಭಯ, ಅಲ್ಲಿ ಬಿಟ್ಟು ಬಂದುಬಿಟ್ರೆ ಫಿನಾನ್ಷಿಯಲ್ ಆಗಿ ನಾನು ಸೋತ್ ಬಿಡ್ತೀನಿ ಅಂತ ಭಯ ನನಗೆ. But when you ask me now, I can do anything. Events ಮಾಡ್ಬೋದು ನಾನು, ಎಲ್ಲ ಚಾನಲಲ್ಲೂ ಈಗ ನನಗೆ ಆಪರ್ಚುನಿಟಿ ಇರೋದ್ರಿಂದ ಮಾಡ್ಬೋದು. ಬಟ್ ನಂಗೆ ಅವಾಗ ಭಯ ಇತ್ತು. ನೀವು ಕೇಳಿರಿ ಏನು ಮಾಡ್ತೀರಾ ನೀವು ಫಿನಾನ್ಷಿಯಲ್ ಕ್ರೈಸಿಸ್ ಇದ್ದಾಗ? ನಾನು I make sure ನಾನು ತುಂಬ ಖರ್ಚು ಮಾಡಲ್ಲ ಬಿಂದ್ಯ, ಹಾಗಂತ ಏನು ಜುಗ್ಗಿ ಅಂತ ಆ ಥರನೂ ಅಲ್ಲ. ಸೊ ಈಗ ನನ್ನ ತಂದೆ ಬುದ್ಧಿ ಸ್ವಲ್ಪ ಬಂದ್ಬಿಟ್ಟಿದೆ ನನಗೆ. ತುಂಬ ಜನ ಹೇಳ್ತಾರೆ, ನಿನ್ಗೆ ಆ ಬುದ್ಧಿ ಮಾತ್ರ ಅಳವಡಿಸ್ಕೊಡ್ಬೇಡ, ಕಷ್ಟ ಅಂತ ಕೊಟ್ಬಿಡೋ ಬುದ್ಧಿ. ಕಷ್ಟ ಅಂತ ಕೊಟ್ಟು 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 ಹಾಳು ಮಾಡ್ಕೊಂಡಿರೋದು ನಾನಿದೆ. ನನ್ನ ಫ್ರೆಂಡ್ ಸರ್ಕಲಲ್ಲೇ ಲಕ್ಷಾನ್ಗಟ್ಲೆ ಕೊಟ್ಟು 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 ಹಾಳು ಮಾಡ್ಕೊಂಡಿರೋದು ಇದೆ. ಕೊನೆಗೆ ನನಗೆ ನಾನೇ ಕೆಟ್ಟ ಹೆಸರು ತಗೊಂಡಿರೋದು ಇದೆ.
ವಾಪಸ್ ಕೇಳಿದಾಗ.
ವಾಪಸ್ ಕೇಳಿದಾಗ ಮತ್ತೆ ವಾಪಸ್ ಏನಾದರೂ ಯಾಕೆ ಹಿಂಗೆ ಮಾಡ್ತೀಯ ಅಂತಂದಾಗ they talk about your character also. ಆವಾಗ I realise, ಛೇ ದುಡ್ಡು ಕೊಟ್ಟಂತೂ ಯಾರ ಹತ್ರ ಕೆಟ್ಟವ್ರಾಗಬಾರ್ದು ಅನ್ಸುತ್ತೆ. But I still do that.
ಅದು ಹುಟ್ಟು ಗುಣ ಅಂತ ಹೇಳ್ತಾರಲ್ಲ ಹಾಗೆ. ಬಟ್ I make sure ನನ್ನ ಅಮ್ಮನಿಗೆ, ಇವಾಗ ನನ್ನ ಅಮ್ಮ ಇರೋದು ನನ್ನ ಮೇಲೆ ಡಿಪೆಂಡೆಂಟ್ ಆಗಿ, ಆ್ಯಂಡ್ ಸಮ್ಟೈಮ್ಸ್ ಅಕ್ಕ ಆಲ್ಸೋ, ಅವಳ್ದು Life ಏನಾದರೂ ಏರುಪೇರು ಆಗಲ್ಲ, ಆದಾಗ್ಲೂ ನಾನು I want to stand ಅನ್ನೋದು, ಒಂದು ಅಣ್ಣನೋ ತಮ್ಮನೋ ಥರ ನಾನು ನಿಲ್ಲಬೇಕು. Because ನನ್ನ ಲಾಸ್ಟ್ ಪ್ರಾಮಿಸ್ ನಮ್ಮಪ್ಪ ನನ್ನ ಹತ್ರ ತೊಗೊಂಡಿದ್ದದೆ, ನನ್ನ ಮನೆಗೆ ನೀನೇ ಇನ್ಮೇಲೆ ಗಂಡು ಮಗು ಥರ ನಿಮ್ಮ ಅಮ್ಮನ ನೋಡ್ಕೊಬೇಕು ಕೊನೆವರೆಗೂ, ನಿಮ್ಮ ಅಕ್ಕನ್ನು ನೀನೇ ನೋಡ್ಕೋಬೇಕು ಅಂತ ಹೇಳ್ಬಿಟ್ರು. So that's when it started. Okay ಸರಿ ಅಂದ್ಬಿಟ್ಟು ನಾನೇನು ಮಾಡ್ತೀನಿ, ನನಗೆ ಬರೋ ದುಡ್ಡಲ್ಲಿ ನಾನು ಇಷ್ಟು ದುಡ್ಡು ಅಂದ್ಬಿಟ್ಟು ನಾನು ಖರ್ಚೇ ಮಾಡಲ್ಲ ಜಾಸ್ತಿ, ಅನಿವಾರ್ಯ ಇದ್ದರೆ ಮಾತ್ರ, ಇಲ್ಲಾಂದರೆ I save.
Okay.
ಚಿಕ್ಕ ವಯಸ್ಸಿನ ನಾನು ಹುಂಡಿಯಲ್ಲಿ ಸೇವ್ ಮಾಡೋ ಅಭ್ಯಾಸ, ಇವತ್ತಿಗೂ I save it in ಹುಂಡಿ. ಜಾಸ್ತಿ ದುಡ್ಡಿತ್ತು ಅಂತಂದರೆ ಅಕೌಂಟ್ ಟ್ರಾನ್ಸ್ಫರ್ ಆದರೆ ಅಕೌಂಟು, ಇಲ್ಲ ಕೈ ಟ್ರಾನ್ಸ್ಫರ್ ಬಂತು ಅಂದರೆ I put it in ಹುಂಡಿ.
ಓಕೆ.
ಇವತ್ತಿಗೂ you believe, ಇವತ್ತು I do, I still have.
Okay, nice.
ನೆನ್ನೆ ಮೊನ್ನೆ ಹೊಡೆದಾಕ್ದೆ, ಒಂದು 4 ಲಕ್ಷ ಬಂತು.
<laughs> ಹುಂಡಿಲಿ?
ಎಸ್ ಎಸ್, 4 ಲಕ್ಷ ಬಂತು.
ಓ ಮೈ ಗಾಡ್,
ಸೊ 3.75 ಏನೋ 4 ಲಕ್ಷ ಬಂತು. ಆ ಥರ ನನಗೆ ಚಿಕ್ಕ ವಯಸ್ಸು ನಾನು ಹುಂಡಿ ಅಭ್ಯಾಸ. I am still that way. ಹಾಗೆ I save,
nice. ಎಷ್ಟು ಜನ ಹುಂಡಿ ತಗೊಳ್ತಾರೋ ಗೊತ್ತಿಲ್ಲ ಇವತ್ತು ಹೋಗಿ.
yes, save ಮಾಡಿ. ಅವಾಗ ಆ ಹುಂಡಿ ಹೊಡೆದಾಕ್ಬೇಕು ಅನ್ನೋ ಆ ಎಮೋಷನ್ ಬರುತ್ತಲ್ಲ, ಅದಕ್ಕಾದ್ರೂ ನೀವು ಹೊಡೆದಾಕೋದಿಲ್ಲ. ಸೊ ಹಂಗೆ ಮಾಡಿ ಮಾಡಿನೇ ಒಂದು 3.5 ಲಕ್ಷ save.
Nice yeah.
Yeah,
ಎಷ್ಟೊಂದು ವಿಚಾರದಲ್ಲಿ ಇನ್ಸ್ಪಿರೇಷನ್ ಅಂತ ಹೇಳಿ ಆವಾಗಲೇ ಹೇಳದ್ನಲ್ಲ.
thank you. Yes,
nice. ಅಪ್ಪಂಗೆ ಒಂದು ಆಸೆ ಇತ್ತು ಅಂತ ನಾನು ನಿಮ್ಮ ಯಾವುದೋ ಒಂದು ವಿಡಿಯೋದಲ್ಲಿ ನೋಡಿದೆ, ನಿಮ್ಮ ಮದುವೆ ನೋಡಬೇಕು ಅನ್ನೋ ಆಸೆ ಇತ್ತು ಅಂತ.
yeah.
ಯಾವಾಗ ಆಸೆ ಪೂರೈಸ್ತೀರಾ?
ಅದೇನೋ ಗೊತ್ತಿಲ್ಲ, ಅದು ಮದ್ವೆದು ಫೀಲಿಂಗ್ ಅಂತೂ they say no, it's okay to be late than to get married wrong ಅಂತ.
That's true, that's always true.
ಲೇಟಾಗಿ ಮದುವೆ ಆಗೋದೇ ಬೆಟ್ರು. ಯಾರೋ ಕೆಟ್ಟವನ್ನ ಮದುವೆ ಆಗಿ ನಿನ್ನ ಲೈಫ್ನ ಸ್ಪಾಯ್ಲ್ ಮಾಡ್ಕೊಳ್ಳೋ ಬದಲು ಒಂದು ಹಿಂಗೇ ಇದ್ಬಿಡು, ಇಲ್ವಾ ವೆಯ್ಟ್ ಮಾಡು ಅಂತ. ಸೊ ನನ್ನ ಲೈಫಲ್ಲಿ ನಾನು ಮೀಟ್ ಮಾಡಿದವರೆಲ್ಲರೂ everybody was financially ಒಂದು ನನ್ನ ಸಪೋರ್ಟೇ ಬೇಕು ಅಂತ ಹೇಳ್ದವ್ರಿದ್ದಾರೆ. ಹಂಗೂ ಓಕೆ ಫಿನಾನ್ಷಿಯಲ್ ತಾನೇ ಬಿಡು, ನಾವು ಕೊಡೋಣ ಬಿಡು ಅಂತ ಹೇಳ್ದಾಗ್ಲೂ ನನ್ನ ಕಡೆ ನಿಂತವ್ರು ಯಾರೂ ಇರಲಿಲ್ಲ. ಸೊ ನಾನು I don't think so ನನಗೆ ಯಾರ ಮೇಲೂ ಭರವಸೆ ಬಂದಿಲ್ಲ. ಆಮೇಲೆ ನನ್ನ ತಂದೆನೇ ಒಂದು ಹುಡುಗನ ನೋಡ್ತಾರೆ, ಫ್ಯಾಮ್ಲಿಯಲ್ಲೇ ಒಂದು ಹುಡುಗನ ನೋಡ್ತಾರೆ. ಆ ಹುಡುಗ ಎಲ್ಲ ತಾಂಬೂಲ ಎಲ್ಲ ಬದಲಾಯಿಸ್ಕೋತಾರೆ, ನೆಕ್ಸ್ಟ್ ಎಂಗೇಜ್ಮೆಂಟ್ ಡೇಟ್ ಫಿಕ್ಸ್ ಮಾಡ್ತಾರೆ. ಅಷ್ಟರೊಳಗೆ ನನ್ನ ತಂದೆ ತೀರೋಗ್ತಾರೆ. ಆ ತೀರೋದಾಗ ನನಗೆ ಮದುವೆ ಅನ್ನೋ ಥಾಟ್ ಬರೋದಿಲ್ಲ, ಒಂದು ವರ್ಷ ಡಿಪ್ರೆಷನಲ್ಲಿ ಇರ್ತೀನಿ. ಸೊ ಯಾವ ಹುಡುಗಿಗೆ ಬರುತ್ತೆ ಮದುವೆ ಆಗಬೇಕು, ಅಪ್ಪ ಇಲ್ದಿರೋ ಮದುವೆ ಬೇಕಾ ಅನ್ನೋ ಥಾಟ್ ಬರುತ್ತೆ ಅವಾಗ. ಸೊ ಹಂಗಿದ್ದಾಗ ಹುಡುಗನ ಮನೆಯವ್ರು ಬೇಡ ಅಂತ ಹೇಳ್ಬಿಟ್ಟು ಬಿಟ್ಟು ಹೋಗ್ಬಿಡ್ತಾರೆ. ಸೊ ನನಗೆ ಇನ್ನೂ ಆ ಮನಸ್ಸಲ್ಲಿದೆ ದಟ್ ಒಂದು ತಾಂಬೂಲ ಬದಲಾಯಿಸ್ಕೊಂಡಿದ್ರಲ್ಲ, ಎಂಗೇಜ್ಮೆಂಟ್ ಕ್ಯಾನ್ಸಲ್ ಆಗಿತ್ತಲ್ಲ, ಮದುವೆ ಬೇಕಾ, ಓಕೆ ನಮ್ಮನ್ನು ಅಕ್ಸೆಪ್ಟ್ ಮಾಡ್ಕೊಳ್ಳೋರು ಬರ್ತಾರೆ ಬಿಡು, ಆ ಥಾಟಲ್ಲಿ I am just ಇದು. ಬಟ್ ನನ್ನ ತಂದೆಗೆ ಬಹಳ ಆಸೆ ಇತ್ತು ನನ್ನ ಮದುವೆ ನೋಡಬೇಕು, ಹೆಣ್ಮಕ್ಳಿಗೆ ಅವ್ರವ್ರ ಇದ್ರಲ್ಲಿ ಮದುವೆ ಮಾಡಬೇಕು ಅಂತ. When I lost my father I was 21.
ಸೊ ಅವಾಗಲೇ ಅವ್ರಿಗಿತ್ತು 19, 20, 21ಕ್ಕೆ ಇತ್ತು, ಮದುವೆ ಮಾಡ್ಬಿಡ್ಬೇಕು ಇವಳಿಗೆ, ಹೆಂಗಾದ್ರೂ ಆಗ್ಬಿಡ್ತು ಅಂದ್ರೆ ಸಂತೋಷ, ಅದೊಂದು ಜವಾಬ್ದಾರಿ ಅನ್ನೋ ಇರುತ್ತಲ್ಲ ಅಪ್ಪ ಅಮ್ಮನಿಗೆ, ಆ ಥರ ಇದ್ರಲ್ಲೇ ಇತ್ತು.
ಓಕೆ, ಮದುವೆ ಮಾಡೋದು.
ಬಟ್ ಪಾಪ ನನಗೆ ಅವರು ಕನ್ಸಲೆಲ್ಲಾನು ಬಂದು ಹೇಳ್ತಾರೆ ಕೆಲವೊಮ್ಮೆ. ಸೊ ಹೇಳ್ದಾಗ್ಲೂ ನಿನಗೆ ನಾನು ಪಾದಪೂಜೆ ಕೊಡದೆ ಬಂದ್ಬಿಟ್ಟೆ, ತಪ್ಪಾಯ್ತು, ನನಗೋಸ್ಕರ ನೀನು ಎಷ್ಟು ಮಾಡಿದೆ, ನಿನಗೆ ನಾನು ಮೋಸ ಮಾಡಿದೆ, ಈ ಥರ ಎಲ್ಲ ನನಗೆ ಕನ್ಸಿಗೆ ಬಂದು ಹೇಳ್ತಾರೆ ಅವರು. He says we talk to each other. ಆ ಕನ್ಸಲ್ಲಿ ಮಾತಾಡ್ತೀವಿ ನಾವು, ಹಂಗೆ ಬರೋದು ಸ್ಟಾರ್ಟಿಂಗಲ್ಲಿ.
ಓಕೆ.
As soon as I lost my father in 1-2 ಇಯರ್ಸಲ್ಲಿ ಈ ಥರ ಎಲ್ಲ ಹೇಳೋರು. ಇವಾಗ ಇವಾಗ ಕಡಿಮೆ ಆಗಿದೆ ಅವ್ರು ಕನ್ಸಿಗೆ ಬರೋದು, ಹೇಳೋದು. He just comes, hugs, ನಾನಿದ್ದೀನಿ ಮಾಡು, ಆ ಥರ ಹೇಳ್ತಾರೆ ಬಿಟ್ಟರೆ ಆ ಥರ ಎಲ್ಲ ಹೇಳಲ್ಲ.
ಓಕೆ,
ಸೊ ಅದೊಂದು ಆಸೆ ಇತ್ತು ಅಪ್ಪನಿಗೆ. Yeah,
nice. ತುಂಬ ಬೇಜಾರಾದಾಗ, ತುಂಬ ಲೋ ಫೀಲ್ ಮಾಡಿದಾಗ ಅಪ್ಪನ ಹತ್ರ ಮಾತಾಡ್ತೀನಿ ಅಂತ ಹೇಳಿದ್ರಿ. To talk about your spiritual beliefs, ನೀವು ಹೆಂಗೆ ಲೋ ಫೀಲ್ ಮಾಡಿದಾಗ ಅಥವಾ ಬೇಜಾರಾದ ಆದಾಗ ಹೆಂಗೆ spiritually how do you connect?
as I told, there are two ways. ಒಂದು ದೈವ ಭಕ್ತಿ ಇದ್ದರೆ you talk to god ಅಂತ ಹೇಳ್ತಾರೆ. ಹಾಗೆ ನಾನು I talk to my father also, that spiritual belief also I have. So ನನಗೆ ಇವಾಗ ಯಾವಾಗಲೂ ನಾನು ಲೋ ಆದಾಗ ಅವ್ರು ಬಂದು ನನಗೆ ಹೇಳ್ತಾ ಇದ್ದಿದ್ದ ದಿನ ಆಯಿತು. ಹಂಗಂಗೆ ವಯಸ್ಸು ವರ್ಷ ಕಡಿಮೆ ಆಗ್ತಾ ಹೋಗುತ್ತೆ ಬಿಂದ್ಯಾ. ಸೊ ಇವಾಗ if you ask me ನನಗೆ ಸಮಾಧಾನ ಮಾಡೋದು ಅವ್ರು ಹೆಂಗೆ ಅಂತಂದರೆ, I just go tell, ಪೂಜೆ ಮಾಡ್ತೀನಿ, ಹಿಂಗಿದೆ ನನ್ಗೆ ಯಾಕೋ ಹಿಂಗಿದೆ, ಫೋಟೋ ನೋಡ್ಕೊಂಡು ಮಾತಾಡೋದು ನಾನು, ನಂಗೆ ಗೊತ್ತಿಲ್ಲ, ನನ್ನ ಮನಸ್ಸಲ್ಲೇ ಹಿಂಗಿದೆ ಡ್ಯಾಡಿ, ನನ್ಗೆ ಯಾಕೋ ಗೊತ್ತಿಲ್ಲ, ಏನು ಮಾಡಬೇಕು. I make sure next ದಿವಸ ಅದಕ್ಕೆ ನಂಗೆ ರಿಸಲ್ಟ್ ಕೊಟ್ಟಿರ್ತಾರೆ ಅವರು. ಒಂದು ಆ ಥರ ಅಂದರೆ, ಇನ್ನೊಂದು ನಾನು I believe Kabbalamma ತುಂಬ, ಆಯಿತಾ. So whenever I feel low Bindiya, I make sure ಮಧ್ಯರಾತ್ರಿ ನಂಗೆ ಹತ್ಕೊಂಡು ಮಲಗಿದ್ರು 2 ಗಂಟೆಲಿ ಹೋಗಿ ದೀಪ ಹಚ್ಬಿಡ್ತೀನಿ.
Okay,
2 o'clock 3 o'clock ಹಚ್ಚಿರೋದುಂಟು. ನಮ್ಮಮ್ಮ ಎದ್ದು ಬಂದ್ಬಿಟ್ಟು ಏನು ದೀಪ ಹಚ್ತಿದ್ಯಾ ಅನ್ನೋರು. ನಂಗೆ ಗೊತ್ತಿಲ್ಲ, ದೀಪ ಹಚ್ಬಿಟ್ಟು I should say that ದೇವ್ರಿಗೆ ನಾನು ಹೇಳ್ಕೊಬೇಕು ನನ್ನ ನೋವು ಅಂದ್ಬಿಟ್ಟು ದೀಪ ಹಚ್ಬಿಟ್ಟು ನೋವು ಹೇಳ್ಕೊಂಡ್ರೆ ಬೆಳಗ್ಗೆ ಅಷ್ಟರೊಳಗೆ I'm sorted. ಅದು it's not ಎಲ್ಲರೂ ಬಿಲೀಫ್ ಅಂತ ಹೇಳ್ಬೋದು, it's about you believe something, you believe that goddess and you believe your dad.
true, true, that is.
Simple, it's a heart connect, it's a soul connect ಅಷ್ಟೇ. ಸೊ ಹಂಗೆ ನೋಡಿದ್ರೆ ದೇವರು ಚಿಕ್ಕ ವಯಸ್ಸಿಂದಾನು ನಾನು ಅನ್ಕೊಳ್ತಿದ್ದೆ, ನಾನೊಂದು ಒಳ್ಳೆ ಕೆಲ್ಸಕ್ಕೆ ಹೋಗ್ಬೇಕು, ಜನ ನನ್ನನ್ನು ರೆಕಗ್ನೈಸ್ ಮಾಡೋ ಕೆಲ್ಸಕ್ಕೆ ಹೋಗ್ಬೇಕು, ಡಿಮಾಂಡಿಂಗ್. ನಾನು ಅನ್ಕೊಂಡೆ ಪೊಲೀಸ್ ಆಗ್ತೀನೇನೋ ಆ ಥರ ಅನ್ಕೊಂಡೆ, but I ended up here
You manifested something.
something. ನಾನು ಅನ್ಕೊಂಡೆ ಡಿಮಾಂಡಿಂಗ್ ಜಾಬ್ ಅಂದ್ರೆ ನಂಗೆ ಮೀಡಿಯಾ ಸಿನಿಮಾ ಇಂಡಸ್ಟ್ರಿ ತುಂಬಾ ದೂರ, ನಾನು ಒಬ್ಳೆ, ನನ್ನ ವಂಶದಲ್ಲೇ ನಾನು ಒಬ್ಳೆ ಇಂಡಸ್ಟ್ರಿಗೆ ಈ ಥರ ಬಂದಿರೋದು, ಕಲರ್ಫುಲ್ ಇಂಡಸ್ಟ್ರಿಗೆ.
Okay.
ನಾನು ಅನ್ಕೊಂಡೆ ಪೊಲೀಸ್ ಆಗ್ತೀನಿ, ನಮ್ಮ ಅಪ್ಪಂಗೆ ಪೊಲೀಸ್ ಅಂದರೆ ಹೈಟ್ ಇದೀನಲ್ಲ ಪೊಲೀಸ್ ಆಗ್ತೀಯ ಅಂತ.
ಹಾಂ.
ಸೊ ಹಂಗೆ ಹೋಗ್ತೀನಿ ಅನ್ಕೊಂಡ್ರು, but I ended up here. So ಅಲ್ಲಿಂದ ಮ್ಯಾನಿಫೆಸ್ಟ್ ಮಾಡಿದ್ದೆಲ್ಲ ನನಗೆ ಇವತ್ತು ದೇವ್ರು ಕೊಡ್ತಾ ಬಂದಿದ್ದಾರೆ. I always ask ನಮ್ಮ ಮನೆಯವ್ರಿಗೆ ಊಟ ಹೊಟ್ಟೆ ತುಂಬ ಊಟ ಸಿಗಬೇಕು, ಸಿಕ್ತು. ಆಮೇಲೆ ನಾನೊಂದು ಶೀಟ್ ಮನೆ, ನಮ್ಮದು ಸೋರೋ ಮನೇಲಿ ಇದ್ದಿದ್ದು ನಾವು, ಶೀಟ್ ಒಡೆದೋಗಿ ಒಡೆದೋಗಿ ಸೋರ್ತಿತ್ತು ಮಳೆ ಬಂದಾಗ. ಈ ಮನೆಯಿಂದ ನಾನು ಇನ್ನೊಂದು ನನ್ನ ದುಡಿಮೆಯಲ್ಲಿ ನಾನು ಮನೆ ಕಟ್ಟಬೇಕು, ಮೋಲ್ಡ್ ಹಾಕಬೇಕು ಅಂದ್ಕೊಳ್ತಿದ್ದೆ. ಸೊ 10th ಸ್ಟ್ಯಾಂಡರ್ಡಲ್ಲಿ I built a house.
ಒಂದು ಮನೆ, 1 BHK ಮನೆನ ಮೋಲ್ಡ್ ಹಾಕಿ ಕಟ್ಕೊಂಡೆ.
ಅಲ್ಲ, 1 BHKನೋ ಅಥವಾ ಏನೋ ಒಂದು ಟೆಂತಲ್ಲಿ ಮನೆ ಕಟ್ಟೋದು.
10th it was too much ಅಲ್ವಾ? ಸೊ ಅದು ಅನ್ಕೊಂಡೆ, ಆಯ್ತು. ಆ್ಯಂಡ್ then ನಾನು ನಮ್ಮ ಮನೇಲಿ ಇಡೀ ಫ್ಯಾಮಿಲಿ ಹೇಳೋರು, ಓ ಇವಳು ದುಡ್ಡು ಮುಖ ನೋಡ್ಬಿಟ್ಲು, ಇನ್ ಯಾವತ್ತು ಏನೋ ಓದೋದಿಲ್ಲ ಇವಳು, ಅಷ್ಟೇ ಡಿಸ್ಕಂಟಿನ್ಯೂ ಮಾಡ್ತಾಳೆ, ದುಡ್ಡು ಮುಖ ನೋಡಿದವ್ರು ಓದಲ್ವಲ್ಲ, ಹಂಗೆ ಅನ್ಕೊಂಡಿದ್ರು.
ಹೌದು.
ಓದ್ದೆ, MBA in HR, ಅದು ಮೌಂಟ್ ಕಾರ್ಮಲಲ್ಲೇ ಮುಗಿಸ್ದೆ ನಾನು.
ನೈಸ್.
ಸೊ ಅದು with my own hard earned ಮನೆಯಲ್ಲಿ. ಸೊ ಅದು ಮುಗಿಸ್ದೆ. ಅದಾದಮೇಲೆ ಟೂ ವೀಲರ್ ತೊಗೋಬೇಕು ಅಂದ್ಕೊಂಡೆ. ಬಸ್ಸಲ್ಲಿ ಓಡಾಡ್ತಿದ್ದೆ ನಾನು ಅಲ್ಲಿವರೆಗೂ. ಟೂ ವೀಲರ್ ತೊಗೋಬೇಕು ಅನಿಸ್ತು, ಕಾರ್ ತೊಗೋಬೇಕು ಅನ್ನಿಸ್ತು. So it all happened like that. ಎಲ್ಲ ಮ್ಯಾನಿಫೆಸ್ಟ್ ಮಾಡಿದ್ದೆಲ್ಲ ಸಿಗುತ್ತೆ when you trust something.
Correct.
So simple as that, manifest, manifest, manifest ಅಷ್ಟೇ.
ಒಳ್ಳೇದನ್ನ ಮ್ಯಾನಿಫೆಸ್ಟ್ ಮಾಡಿ.
ಏ, ಒಳ್ಳೇದನ್ನ ಮ್ಯಾನಿಫೆಸ್ಟ್ ಮಾಡಿ. ಈಗಂತೂ ಕೆಟ್ಟ ದಾರಿ ಬೇಜಾನಿದೆ, but you should always manifest good thing ಅಷ್ಟೇ. ಸ್ಲೋ ಆಗುತ್ತೆ, ಬಟ್ ಹಾಗೆ ಆಗುತ್ತೆ ಅಷ್ಟೇ.
ಬಟ್ ಆಗತ್ತೆ, 100% ಆಗತ್ತೆ.
ಎಸ್.